ಅಂತ?
ನನ್ನ ಹೆಸರು ಪವನ್ ಕುಮಾರ್ ಅಂತ ಸರ್.
ಎಷ್ಟು ಏಜ್ ಎಷ್ಟು ನಿಮಗೆ?
Thirty nine sir.
Okay, ಏನು ತೊಂದರೆ ಇದೆ ನಿಮಗೆ?
ಇದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ಮೇಲೆ ಎತ್ತುವಾಗ ಈ ಕಾಲು ಈ ಕಡೆ ಎಲ್ಲ ನೋವು ನೋವುತ್ತೆ ಸರ್. ಫುಲ್ಲು ಈ ಕಾಲು ಮಾತ್ರ.
ಒಂದು ಕಾಲ, ಎರಡು ಕಾಲ? ಓಕೆ.
ಈ ಇಲ್ಲಿಂದ ನೋವು ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ.
ಇಲ್ಲಿಂದ ಎಲ್ಲ ನೋವಾಗುತ್ತೆ.
ಹ್ಞೂ
ಸ್ವಲ್ಪ ಹಿಂಗೆ ಹಿಂಗೆ ಇಟ್ಕೊಂಡು ನಿಂತ್ಕೊಂಡ್ಮೇಲೆ ಸರಿ ಆಗುತ್ತೆ.
ಹ್ಞೂ
ಸ್ವಲ್ಪ ನಡೆದ ಮೇಲೆ ನಾರ್ಮಲ್ ಆಗುತ್ತೆ ಸರ್.
ಓಕೆ, ಕತ್ತು ಸ್ಟಿಫ್ನೆಸ್ ಇದೆ ಅಂತ ಹೇಳಿದ್ರಲ್ಲ, ಎಷ್ಟು ವರ್ಷದಿಂದ ಇದೆ?
ಇದು ಒಂದು ಎರಡು ಮೂರು ವರ್ಷದಿಂದ ಇದೆ ಸರ್.
ಓಕೆ, ಏನಾಗುತ್ತೆ?
ನೀವು ತಿರುಕಾಗುತ್ತೆ ಸರ್, ಇಷ್ಟೇ ನೋಡಿ, ಹಿಂಗೆ ಇಷ್ಟೇ ಇಷ್ಟೇ ಇಷ್ಟೇ.
ಓಕೆ, ಈಗ ನಾವು ಫಸ್ಟ್ ಕಾಲ್ ರೆಡಿ ಮಾಡ್ಕೊಳ್ಳೋಣ.
ಓಕೆ ಸರ್.
ಆಮೇಲೆ ಅದಾದಮೇಲೆ ಆಗಿ ಆಗಿತ್ತು ಆಗಿತ್ತಾ ಮುಂಚೆ ಕೂತ್ಕೊಂಡಿದ್ದ ಯಾವಾಗಲಾರ ಈ ಥರ?
ಇರಲಿಲ್ಲ. ಇವಾಗ ಇವಾಗ ಕೂತ್ಕೊಂಡಿದ್ರೆ ಈ ಕಾಲು ಇದೆಯಲ್ಲ, ಇದು ಹಿಂಗೆ ಮೇಲೆ ಬರ್ತಾ ಇತ್ತು, ಹಿಂಗೆ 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 ಇಷ್ಟೇ.
ಹ್ಞೂ ಓಕೆ,
ಇವಾಗ ನೀವು ನಾನು ನನಗೆ ಮುಂಚೆನೇ ನಿಮ್ಗೆ ಹೇಳಿಲ್ಲ, ಆದರೆ ನೀವು ಕೂತ್ಕೊಂಡ್ರೆ ನಾನು ಕೂತ್ಕೊಂಡಿದ್ದೀನಿ, ಆರಾಮಾಗಿದೆ.
ಸುಳ್ಳು ಹೇಳ್ಬಾರ್ದು.
ನಿಜವಾಗ್ಲು ಸುಳ್ಳೆಲ್ಲ ಏನು ಹೇಳೋ ಅವಶ್ಯಕತೆ ಇಲ್ಲ ಸರ್.
ಓಕೆ, ಈಗ ಎಷ್ಟು ಪರ್ಸೆಂಟೇಜ್ ಕಡಿಮೆ ಆಯಿತು?
ಮ್ಯಾಕ್ಸಿಮಮ್ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ ಅನ್ನಿಸ್ತಾ ಇದೆ.
ಎಷ್ಟು ನಿಮಿಷಕ್ಕೆ?
ಮೂರೇ ನಿಮಿಷ ತಗೊಳ್ಳಿ.